ಇಂಗ್ಲಿಷಲ್ಲಿ ಸಾಮಾನ್ಯವಾಗಿ ತುಂಬಾ ಜನ ತುಂಬಾ ಸಲ ಮಿಸ್ಟೇಕ್ಸ್ ಆಗುತ್ತೆ, ಕಾಮನ್ ಆಗಿ ಮಿಸ್ಟೇಕ್ಸ್ ಆಗುತ್ತೆ. ಅದು ನಾವು ಕಲಿಯೋ ರೀತಿಯಲ್ಲಿ ಅಥವಾ ಈಗ ನನಗೂ ಕೂಡ ಕೆಲವು ಸಲ ಮಾತಾಡಬೇಕಾದ್ರೆ ಮಿಸ್ಟೇಕ್ ಆಗೋದು ಸಹಜ. ಈಗ ಕನ್ನಡದಲ್ಲೂ ಸಹ ನಾವು ಮಾತಾಡಬೇಕಾದ್ರೆ ಸಣ್ಣ ಸಣ್ಣ ಮಿಸ್ಟೇಕ್ಗಳು ಆಗ್ತವೆ. ಬಾಯಿ ತಪ್ಪಿ ನಾವು ಕೆಲವು ಪದಗಳು ಎಕ್ಸ್ಟ್ರಾ ಹೇಳ್ಬೋದು, ಅಥವಾ ಕೆಲವು ಪದಗಳನ್ನು ಹೇಳದೇ ಇರ್ಬೋದು, ಅಥವಾ ಕೆಲವು ಪದಗಳನ್ನು ಮಿಸ್ ಪ್ರೊನೌನ್ಸ್ ಮಾಡ್ಬೋದು, ಪ್ರೊನೌನ್ಸಿಯೇಷನ್ ಸ್ವಲ್ಪ ತಪ್ಪಾಗಿ ಮಾಡ್ಬೋದು ನಮ್ಮ ನೇಟಿವ್ ಲ್ಯಾಂಗ್ವೇಜ್ ಅಲ್ಲಾಗಲಿ ಅಥವಾ ನಮ್ಮ ಮದರ್ ಟಂಗ್ ಅಲ್ಲಾಗಲಿ. ಹೌದು ಅಲ್ವಾ? ಮಿಸ್ಟೇಕ್ ತಪ್ಪು ಮಾಡೋದು ಕಾಮನ್, it's common. ತುಂಬಾ ಪರ್ಫೆಕ್ಟ್ ಆಗಿ ನಮಗೆ ಮಾತಾಡ್ಲಿಕ್ಕೆ ಆಗೋದು ಇರ್ಲಿಕ್ಕೆ ಆಗೋದಿಲ್ಲ. ಆದರೂ ಕೆಲವು ವಿಷಯಗಳು ನಾವು ಸರಿ ಅಂತ ತಿಳ್ಕೊಂಡು ನಾವು ಅದನ್ನು ಯೂಸ್ ಮಾಡ್ತಾ ಇರ್ತೀವಿ. ಅಂಥದ್ರಲ್ಲಿ ಒಂದು ಎಕ್ಸಾಂಪಲ್ ನಾನು ನಿಮಗೆ ಇವತ್ತು ಹೇಳ್ತೀನಿ. ಇಂಗ್ಲೀಷಲ್ಲಿ ಕಾಮನ್ ಆಗಿ ಒಂದು ಮಿಸ್ಟೇಕ್ ಇದೆ, ಅದು ಏನು ಅಂತ ಡಿಸ್ಕಸ್ ಮಾಡೋಣ. ಸೊ ಇದರಿಂದ ಏನಾಗುತ್ತೆ, ಯಾಕೆ ಮಿಸ್ಟೇಕ್ಸ್ ನಾವು ಕರೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸರಿಯಾಗಿ ಮಾತಾಡ್ಲಿಕ್ಕೆ. That is only reason, right? Okay, so ಇದು ಯಾರಾದ್ರೂ ನನಗೆ ಇದರ ಮೀನಿಂಗ್ ಹೇಳಿ. He's he has he's resigned from the company it seems, ಅಥವಾ the train is delayed again it seems. ಈ ತರ ನೀವು ಕೇಳಿರ್ಬೋದು ಮಾತಾಡೋದು. Okay, the she failed the exam it seems.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
They are getting married next month it seems. There won't be class today it seems. ಕೇಳಿದ್ದೀರಾ ಈ ತರ ಸೆಂಟೆನ್ಸ್ಗಳನ್ನ? ಎನಿಬಡಿ ಕೇಳಿರ್ಲೇಬೇಕು. ಕೇಳಿದ್ದೀರಾ? ಎನಿಬಡಿ?
ಕೇಳಿದ್ದೀನಿ ಸರ್.
ಹಾ, ಎಲ್ಲಿ ಕೇಳಿದ್ದೀರಾ? ಓಕೆ, ಸಿಂಪಲ್ ಎಕ್ಸಾಮ್ ತಗೊಳ್ಳಿ. Example, she failed the exam it seems ಅಂದ್ರೆ ಏನು?
ಅವಳು ಎಕ್ಸಾಮ್ ಅಲ್ಲಿ ಫೇಲ್ ಆಗಬಹುದು.
ಬಹುದು, ಇದೆಲ್ಲಿ ಬಹುದು ಎಲ್ಲದು ಬಂತಿಲ್ಲಿ?
ಅವಳು ಎಕ್ಸಾಮ್ ಅಲ್ಲಿ ಫೇಲ್ ಆಗಿದೆ.
ಕಾಣಿಸ್ತಾ ಇದ್ದಾಳೆ.
ಎಕ್ಸಾಮ್ ಅಲ್ಲಿ
ನೋಡ, ಎಕ್ಸಾಮ್ ಅಲ್ಲಿ ಅವಳೆ.
ಕೇಳಿಸ್ತಾ ಇಲ್ಲ, ನಿಮ್ದು ಆಡಿಯೋ ಬ್ರೇಕ್ ಆಯ್ತು. ಎಕ್ಸಾಮ್ ಅಲ್ಲಿ ಫೇಲ್ ಆಗಿ
ಫೇಲ್ ಆಗಿದೆ ಅನ್ಸುತ್ತೆ.
they are getting married next month it seems.
ಅವ್ರು ನೆಕ್ಸ್ಟ್ ಮಂತ್ ಮ್ಯಾರೇಜ್ ಆಗ್ತಾರೆ ಅನ್ಸುತ್ತೆ.
There won't be class today it seems.
ಇವತ್ತು ಕ್ಲಾಸ್ ಇಲ್ಲ ಅನ್ಸುತ್ತೆ.
ನೀವೆಲ್ಲ ಕರೆಕ್ಟಾಗಿ ಹೇಳಿದ್ದೀರಾ, ಬಟ್ I think ನೀವು ಇಂಗ್ಲಿಷ್ ಸ್ಪೀಕಿಂಗ್ ಕಮ್ಯುನಿಟಿಗೆ ತುಂಬಾ ಎಕ್ಸ್ಪೋಸ್ ಆಗಿಲ್ಲ. ಅಂದ್ರೆ ಕಾಮನ್ ಆಗಿ ಇಂಗ್ಲಿಷ್ ಮಾತಾಡೋ ಕಮ್ಯುನಿಟಿಗೆ ಎಕ್ಸ್ಪೋಸ್ ಆಗಿಲ್ಲ. ಅದಕ್ಕೋಸ್ಕರ ನೀವು ಗೆಸ್ ಮಾಡ್ತಾ ಇದ್ದೀರಾ. It seems ಅಂದ್ರೆ ಆ ತರ ಬಹುಶಃ ಅನ್ನೋ ಮೀನಿಂಗ್ ಅಲ್ಲಿ ಗೆಸ್ ಮಾಡ್ತಾ ಇದ್ದೀರಾ. But most of the times ಕಮ್ಯುನಿಟಿಯಲ್ಲಿ, ಕೆಲವು ಕಮ್ಯುನಿಟಿಯಲ್ಲಿ ಈ ಈ ತರ ಒಂದು ಆ, ಪ್ರಯೋಗ ಇದೆ. ಇಂಡಿಯನ್ ಇಂಗ್ಲಿಷ್ ಅಲ್ಲಿ ಈ ತರ ಒಂದು ಪ್ರಯೋಗ ಇದೆ. ಅದು ಚಿಕ್ಕ ಮಕ್ಕಳಿಂದ ಹಿಡಿದು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಹಿಡಿದು ನಿಮಗೆ ಆಫೀಸಲ್ಲಿ ವರ್ಕ್ ಮಾಡೋರುವರೆಗೂ ಇಂಗ್ಲಿಷ್ ಮಾತಾಡ್ತಾರೆ ಅಂತ ನೀವೇನ್ ಅನ್ಕೊಂಡಿರ್ತೀರಾ, ಬಹಳಷ್ಟು ಜನ ಈ ಮಿಸ್ಟೇಕ್ಸ್ ಅನ್ನ ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಇದ್ರೆಲ್ಲ ಅರ್ಥ ಏನ್ ಗೊತ್ತಾ ನಿಮಗೆ? ಅಂದ್ರೆ ಈ ತರ ಬರೆದ್ರೆ ಇದರ ಅರ್ಥ ಅನ್ಕೊಂಡು ಹೇಳೋದು, she failed the exam it seems. It seems ಅಂತಾನೂ ಹೇಳಲ್ಲ, she failed the exam it seems. ಇದರ ಅರ್ಥ ಏನು ಅಂತ ಹೇಳೋದು, ಏನಂತ ಅನ್ಕೊಂಡು ಹೇಳ್ತಾರೆ ಜನಗಳು. You know at least fifty percent of the population, English speaking population ಏನಂತಾರೆ ಗೊತ್ತಾ? She failed the exam it seems. ಅವಳು ಎಕ್ಸಾಮ್ ಫೇಲ್ ಆದ್ಲಂತೆ. There won't be class today it seems. ಅವ ಇವತ್ತು ಕ್ಲಾಸ್ ಇಲ್ವಂತೆ. The train is delayed again it seems. Train ಮತ್ತೆ ಲೇಟ್ ಆಯ್ತಂತೆ. He's he has he's he's resign from the company it seems. ಅವನು ಕಂಪನಿಯಿಂದ ಅವನ ಕಂಪನಿಗೆ ರೆಸಿಗ್ನೇಷನ್ ಕೊಟ್ಟನಂತೆ. ಈ ಅಂತೆ ಕಂತೆ ಅಂತ ನಾವು ಹೇಳ್ತೀವಲ್ವಾ, ಅದನ್ನ ಒಂದು fifty percent English speaking population it seems ಅಂತ ಯೂಸ್ ಮಾಡ್ತಾರೆ. ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇದು ಕಾಮನ್, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಸ್ ಅಲ್ಲಿ ಇದು ಕಾಮನ್ ಆಗಿದೆ, which is actually wrong. But ಇದು ಸರಿ ಅಂತ ಕನ್ಸಿಡರ್ ಮಾಡಿ ಇದನ್ನೇ ತುಂಬಾ ಜನ ಮಾತಾಡ್ತಾ ಇದ್ದಾರೆ. ನಿಮಗೀಗ ಎಲ್ಲಾದ್ರೂ ಕೇಳಿದೀರಾ ಇದು? ನನಗೆ ಗೊತ್ತಾಗ್ತಾ ಇಲ್ಲ. ನೀವು ಇಂಗ್ಲಿಷ್ ಸ್ಪೀಕಿಂಗ್ ಕಮ್ಯುನಿಟಿಗೆ ಎಕ್ಸ್ಪೋಸ್ ಆಗಿಲ್ಲದೆ ಇರೋ ಕಾರಣ ಮೇ ಬಿ ನಿಮಗೆ ಇದು ಗೊತ್ತಿಲ್ವೇನೋ. ನೀವು ಕರೆಕ್ಟಾಗಿ ಗೆಸ್ ಮಾಡ್ತಾ ಇದ್ದಾರೆ, which is correct.
ನಿಮ್ಮಲ್ಲಿ ಯಾರಾದರೂ ಇಂಗ್ಲಿಷ್ ಸ್ಪೀಕಿಂಗ್ ಕಮ್ಯುನಿಟಿ ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಯಾರಾದರೂ ಇಂಗ್ಲಿಷ್ ಮಾತಾಡ್ತಾರಾ? ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದರೂ ಇಂಗ್ಲಿಷ್ ಮಾ ಅವರೆಲ್ಲರೂ ಬಹುಶಃ ಅಂದ್ರೆ ಸ್ಟ್ಯಾಂಡರ್ಡ್ ಇಂಗ್ಲಿಷ್ಗೆ ಎಕ್ಸ್ಪೋಸ್ ಆಗದೆ ಇರೋರು ಸುಮ್ಮನೆ ಇಂಗ್ಲಿಷ್ ಮಾತಾಡಬೇಕು ಅಂತ, ಇಂಗ್ಲಿಷ್ ಮೀಡಿಯಂ ಅಂತ ಸ್ಕೂಲ್ ಅಂದ್ರೆ ಇಂಗ್ಲಿಷ್ ಇಂಗ್ಲಿಷಲ್ಲಿ ಮಾತಾಡಬೇಕು ಅಂತ ಕಡ್ಡಾಯ ಮಾಡ್ತಾರೆ. ಆಗ ಏನಾಗುತ್ತೆ ಅಂದ್ರೆ ಗ್ರಾಮ್ಯಾಟಿಕಲ್ ಆಗಿ ಕರೆಕ್ಟ್ ವರ್ಡ್ಸ್ ಯೂಸ್ ಮಾಡ್ದೇನೆ ಅವರಿಗೆ ಹೇಳ್ಕೊಟ್ಟಿರಲ್ಲ ಮಾತಾಡ್ಲಿಕ್ಕೆ, ಬರೀ ರಿಟರ್ನ್ ಅಲ್ಲಿ ಇರುತ್ತೆ. ಅವರು ಮಾತಾಡ್ತಾ ಮಾತಾಡ್ತಾ ಕನ್ನಡ ಹೇಗೆ ಮಾತಾಡ್ತಾರೋ ಹಾಗೆ ಇಂಗ್ಲಿಷ್ ಅಲ್ಲಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಕನ್ನಡ ಸ್ಲ್ಯಾಂಗ್ ಅಲ್ಲಿರೋ ಇಂಗ್ಲಿಷ್ ಯಾರು ಕೇಳಲಿಲ್ವಾ ಇದುವರೆಗೆ? ಉದಾಹರಣೆಗೆ ನಾನು ಹೆಂಗೆ ಹೇಳಿ ಹೇಗೆ ಗಿವ್ ಮಿ ಎಕ್ಸಾಂಪಲ್.
ಕೇಳಿದ್ವಿ. ನಾಳೆ ಮೈಸೂರಿಗೆ ಹೋಗ್ತೀನಿ.
ಹಾ,
Tomorrow I will go to Mysore.
ಅದು ಸರಿನೇ ಇದೆಯಲ್ಲ,
I will go to Mysore tomorrow. Correct ಅಲ್ವಾ ಸರ್?
that is okay. ಈ ತರ mistakes okay, this is this is accepted, okay. Yeah, obviously ಅದನ್ನ ಗ್ರಾಮ್ಯಾಟಿಕಲ್ ಆಗಿ ನೋಡಿದ್ರೆ ಅದು ಸರಿಯಲ್ಲ. ಬಟ್ ಇದಲ್ಲ, ಇದಕ್ಕಿಂತ ನೀವು ನೀವು ಆಶ್ಚರ್ಯ ಪಡ್ತೀರಾ, ನಿಮಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ಕನ್ನಡದಲ್ಲಿ ಇದಾ ಅಂದ್ರೆ ಏನು? ಇದಾ ಅಂತ ಕೇಳಲಿಕ್ಕೆ ಇಂಗ್ಲಿಷಲ್ಲಿ ಏನಂತ ಕೇಳ್ಬೋದು?
Is it?
Yes, is it? ಇದು ಹೌದಾ? ತಪ್ಪು. Is it ಅಂದ್ರೆ ಹೌದಾ? ಉತ್ತರ ಏನು? Yes, it is, right. ಇದಾ ಅಂತ ಕೇಳಲಿಕ್ಕೆ ಏನು? ಉದಾಹರಣೆಗೆ, ಓ ಇದಾ, ಇದು ನನಗೆ ಗೊತ್ತು. ಆ ಇದಾ ಅನ್ಲಿಕ್ಕೆ ಇಂಗ್ಲಿಷಲ್ಲಿ ಏನು ಏನ್ ಹೇಳ್ತಾರೆ ಗೊತ್ತಾ? ಪ್ರೊನೌನ್ಸ್ ಮಾಡ್ತೀರಾ?
Visa.
ದಿಸ್ಸಾ, ಇದಾ. ನಾವು ಈ ಆನ ಇಂಗ್ಲಿಷಲ್ಲಿ ಹಾಕ್ಬಿಡೋದು ಎ, ದಿಸ್ಸಾ, I know this. ಇದಾ, ನನಗಿದು ಗೊತ್ತು. ನಿನಗೆ ಗೊತ್ತಿಲ್ವಾ? You don't know. ಆ ದಿಸ್ಸಾ, I know this. ನಿನಗೆ ಗೊತ್ತಿಲ್ವಾ? You don't know. ಆ ಸೊ ಕನ್ನಡಮಯ ಮಾಡ್ಬಿಟ್ಟಿದ್ದಾರೆ ಇಂಗ್ಲಿಷನ್ನ. ನೀವು ಬಹುಶಃ ಕೇಳಿಲ್ದೇ ಇರ್ಬೋದು, but fifty percent fifty percent ಈ ತರ ಮಾತಾಡ್ತಾರೆ. ಅಂದ್ರೆ ಇದು ರಾಂಗ್ ಆಗಿ ಅವರಿಗೆ ಅವ್ರು ಮಾತಾಡಿ ಅಭ್ಯಾಸ ಆಗಿರೋದು. ಟೀಚರ್ಸ್ ಅವ್ರ ಹತ್ರ ಮಾತಾಡೋದು ಹೀಗೇನೆ.
This ನೀನ್ ಹೋಗ್ತೀಯಾ? You will go. ಇದಿದೆ, ಇದು ಕಾಮನ್ ಇದೆ, ಎಲ್ಲಾ ರಾಜ್ಯಗಳಲ್ಲೂ ಇದೆ ಇದು. ನೀನ್ ಹೋದ್ಯಾ? You went. ನಮ್ಮ ಸ್ಲ್ಯಾಂಗ್ ಅನ್ನ ಹಾಕ್ಬಿಡೋದು ಅದರಲ್ಲಿ. Did you go? Yes, I went. No, I did not go. Why didn't you go? There was some problem, something like this. ಅದೆಲ್ಲ ಇಂಗ್ಲಿಷ್ ಮಯ ಕನ್ನಡ ಮಯನೇ ಆಗ್ಬಿಡುತ್ತದೆ. You go, I come. So what yeah? ಇನ್ನೊಂದು ಏನು, ಏನ್ ಸಮಾಚಾರ? What yeah? ಅದು ಯಾ ಎಲ್ಲಿಂದ ಬಂತು ಅಂತಾನೆ ಗೊತ್ತಿಲ್ಲ ನನಗೆ. What yeah ಕೇಳಿದಿರ ಅದು? What yeah? No yeah, no yeah, ಇಲ್ಲ ಕಣೆ, ಇಲ್ಲ ಕಣೋ, ನೋ ಯಾ ಕಣೆ ಅಂತ ಹೇಳ, ನೋ ಯಾ. ಇದು ಇನ್ನೊಂದಿದೆ, ನೋ ಯಾ ಅಂದ್ರೆ ಇಲ್ಲ ಕಣೆ, ನೋ ಇಲ್ಲ ಕಣೋ ಅನ್ಲಿಕ್ಕೆ no man. No man is common. No man ಅಂತ ಹೇಳೋದು ಮ್ಯಾನ್ ಅಂತ ಯೂಸ್ ಮಾಡ್ತಾರೆ ಇಂಗ್ಲಿಷಲ್ಲಿ, ಮ್ಯಾನ್ ಅಂತ ಯೂಸ್ ಮಾಡೋದು, ವುಮನ್ ಅಂತ ಯೂಸ್ ಮಾಡಲ್ಲ, ಲೇಡಿ ಅಂತ ಯೂಸ್ ಮಾಡ್ತಾರೆ, ನೋ ಲೇಡಿ ಅಂತ ಯೂಸ್ ಮಾಡ್ತಾರೆ. But no man, I did not go there, come on man ಅಂತ ಮ್ಯಾನ್ ಅನ್ನೋದು ಯೂಸ್ ಮಾಡ್ತಾರೆ. ಬಟ್ ಯಾ ಅನ್ನೋದು ನಾವೇ ಯೂಸ್ ಮಾಡೋದು, ಇಂಡಿಯಾ ಇಂಡಿಯನ್ಸ್ ಅಲ್ಲಿ ಯೂಸ್ ಮಾಡ್ತೀವಿ. No yeah, I did not know yeah, ನನಗದು ಗೊತ್ತಿಲ್ಲ ಕಣೆ. ಅದರಲ್ಲಿ ಒಂದು ನಾನು ಹೇಳಿದ್ನಲ್ಲ, these things are there. ಇದು ನೀವು ನಂಬ್ತಿರೋ ಬಿಡ್ತೀರ, ನಿಮಗೆ ಎಕ್ಸ್ಪೋಸ್ ಆಗಿಲ್ಲ, ಆ ಒಂದು ಕಮ್ಯುನಿಟಿಗೆ ನೀವು ಎಕ್ಸ್ಪೋಸ್ ಆಗಿಲ್ಲ. ಓಕೆ, ಈವನ್ ನಮ್ಮ ಸ್ಕೂಲಲ್ಲೂ ತುಂಬಾ ಜನ ಮಾತಾಡ್ತಾರೆ ಈ ತರ. ಅಂದ್ರೆ ನಾವು when we were in the school. Okay, yeah ಕೇಳಿದ್ದೀರಾ? ಯಾರು ಕೇಳಿದ್ದೀರಾ? ನೋಡಿ, ನಾ Friend circle ಅಲ್ಲ, ನಿಮಗೆ ನಾನೊಂದು ಗ್ರೂಪ್ ಅಲ್ಲಿ ಒಂದು ವಿಡಿಯೋ ಹಾಕ್ತೀನಿ.
Friends circle.
It's a you know basically it's a comedy video. ಆ ಕಾಮಿಡಿ ವಿಡಿಯೋದಲ್ಲಿ ನಿಮಗೆ ಇದೇ ತರ ಮಾತಾಡಿದ್ದಾರೆ, ಅದನ್ನ ನಾನು ನಿಮಗೆ ಹಾಕ್ತೀನಿ, ನೀವು ಅದು ಕೇಳಿಸ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ, ಓ ಎಲ್ಲೋ ಕೇಳ್ದಂಗಿಲ್ಲ ಅಂತ. ನೈಂಟಿ ಪರ್ಸೆಂಟ್ ಅವರು ಎಲ್ಲ ವರ್ಡ್ಸ್ ಕರೆಕ್ಟಾಗಿ ಹೇಳ್ತಾರೆ, ಎಲ್ಲ ಸ್ಟ್ರಕ್ಚರು ಅವ್ರಿಗೆ ಗೊತ್ತು, ಎಲ್ಲ ವರ್ಡ್ಸ್ ಗೊತ್ತು, ಗ್ರಾಮರ್ ಸ್ಟ್ರಕ್ಚರ್ ಗ್ರಾಮ್ಯಾಟಿಕಲ್ ಎಲ್ಲ ಕರೆಕ್ಟ್ ಆಗಿರುತ್ತೆ ಅವರಿಗೆ, ಎಲ್ಲ ವರ್ಡ್ಸ್ ಗೊತ್ತು, ಯಾವುದೇ ತರ ಮಿಸ್ಟೇಕ್ ಮಾಡಲ್ಲ. ಬಟ್ ಸ್ಲ್ಯಾಂಗ್ ಇದು ಮಿಸ್ಟೇಕ್ ಅಂದ್ರೆ ಇಲ್ಲೇ ಮಿಸ್ಟೇಕ್ ಆಗೋದು, which is not required. Slang ಇದು, ಮತ್ತೆ ಇದು ಇದು it seems ಅಂತಿದೆಯಲ್ಲ, ಈ ತರದ ಕೆಲವು ವಿಷಯನ ರಾಂಗ್ ಆಗಿ ಯೂಸ್ ಮಾಡೋದು. ಓಕೆ, ಅದು ನಮಗೆ ಮಾತೃ ಭಾಷೆ ಮಾತೃಭಾಷೆಯ ಪ್ರಭಾವ ಅಷ್ಟೇ. Okay, M T I M T I ಅಂತ ಹೇಳ್ತೀವಿ, mother tongue issue or influence. Right, ಕಳೆದ ಕ್ಲಾಸಲ್ಲಿ ನಾವು